Hello everyone, welcome back to Ramya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಟುಡೇ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾವು ಮನೆ ಶಿಫ್ಟ್ ಮಾಡ್ತಿದ್ದೀವಿ, ಬೇರೆ ಮನೆಗೆ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಬೇಗನೆ ಎದ್ದು ಎಲ್ಲರೂ ಸ್ನಾನ ಮಾಡಿ ರೆಡಿ ಆಗ್ತಿದ್ದಾರೆ. ನಮ್ಮ ಮಮ್ಮಿ, ಡ್ಯಾಡಿ, ನಮ್ಮ ಅಜ್ಜಿ, ಚಿಕ್ಕಮ್ಮ ಎಲ್ಲರೂ ಎಲ್ಲರೂ ಬೇಗನೆ ರೆಡಿಯಾಗಿ ಹೊಸ ಮನೆಗೆ ಹೋಗ್ತಾ ಇದ್ದಾರೆ. ಫಸ್ಟ್ ನಾವು ಪೂಜೆ ಮಾಡಿ ಬಂದುಬಿಡೋಣ, ಹೊಸ ಮನೆಯಲ್ಲಿ ಹಾಲು ಉಕ್ಕಿಸಿ ಮತ್ತೆ ಬಂದು ಶಿಫ್ಟಿಂಗ್ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಈಗ ಮಾರ್ನಿಂಗೇ ಹೋಗ್ತಾ ಇದ್ದಾರೆ ಅವರೆಲ್ಲನೂ. ನಾನು, ಸ್ವೀಟಿ, ನಮ್ಮ ಅತ್ತೆ ಮಾವ ಮತ್ತು ನನ್ನ ತಮ್ಮ ಸೆಕೆಂಡ್ ಟ್ರಿಪ್ಗೆ ಹೋಗ್ತಾ ಇದ್ದೀವಿ ಈಗ. ಅವ್ರಿಗೆ ಬಿಟ್ಟು ಬಂದು ಭಾವ ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮಗೆ. ಬಂದುಬಿಟ್ವಿ ಹೊಸ ಮನೆ ಹತ್ರ. ಎಷ್ಟು ಚೆನ್ನಾಗಿ ಚಪ್ರ ಹಾಕಿದ್ದಾರೆ ನೋಡಿ, ಪುಟ್ಟದಾಗಿ. ನನಗಂತೂ ತುಂಬಾ ಇಷ್ಟ ಆಯಿತು ಅದು. ನಾವು ಮತ್ತೆ ಪೂಜೆಗೆ ಬೇಕಾಗಿರೋ ಚಿಕ್ಕ ಪುಟ್ಟ ಐಟಮ್ಸ್ ಅವ್ರು ತೊಗೊಂಬಂದಿರೋದು ಮಿಸ್ ಆಗಿರೋದನ್ನ ನಾವು ಪ್ಯಾಕ್ ಮಾಡ್ಕೊಂಡು ಬಂದ್ವಿ. ಈಗ ಎಲ್ರೂ ಮೇಲೆ ಹೋಗ್ತಾ ಇದ್ದೀವಿ. ನಾವು ಫಸ್ಟ್ ಇದ್ದಿದ್ದು ಹಳೆ ಮನೇಲಿ ಕೂಡ ಫಸ್ಟ್ ಫ್ಲೋರಲ್ಲೇ ಇದ್ದಿದ್ದು. ಈಗ ಮಾಡಿರೋ ಹೊಸ ಮನೇಲಿ ಕೂಡ ಫಸ್ಟ್ ಫ್ಲೋರೇ ಸಿಕ್ಕಿದೆ ನಮಗೆ. ಬನ್ನಿ ಬನ್ನಿ ಒಳಗಡೆ ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇದು ದೇವ್ರ ಮನೆ ವಿಡಿಯೋ. ನಾನು ಹೋಗೋ ಅಷ್ಟರಲ್ಲೇ ಎಲ್ಲನೂ ಆಗಲೇ ಪೂಜೆಗೆ ರೆಡಿ ಮಾಡಿದರು. Because ನಾನು ಬಂದಿದ್ದು ಸ್ವಲ್ಪ ಲೇಟ್ ಆಯ್ತಲ್ವಾ, ನಾನು ಅದನ್ನೆಲ್ಲನೂ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅದು ಮಿಸ್ ಆಯಿತು ಲೇಟಾಗಿ ಬಂದಿರೋದ್ರಿಂದ. ನಮ್ಮ ಮಮ್ಮಿ ರಂಗೋಲಿನ ಹಾಕ್ತಾ ಇದ್ದಾರೆ ಈಗ. ನಮ್ಮ ಮಮ್ಮಿ, ಡ್ಯಾಡಿ, ನನ್ನ ತಮ್ಮ ಸ್ಯಾಟರ್ಡೇನೇ ಬಂದಿದ್ದರು ಬೆಂಗಳೂರಿಗೆ ಊರಿಂದ ಪೂಜೆಗೆ ಅಂತ. ಅವ್ರು ಹಾಕಿ ಮುಗಿಸಿದ್ರು. ನಮ್ಮ ಚಿಕ್ಕಮ್ಮ ಏನೋ ಡೌಟ್ ಬಂದಿದೆ ಅವ್ರಿಗೆ, ಇನ್ನೂ ಏನೋ ಕರೆಕ್ಷನ್ಸ್ ಮಾಡೋಕ್ಕೆ ಹೇಳ್ತಾ ಇದ್ದಾರೆ, ಇಲ್ಲಿ ಹಾಕು ಅಲ್ಲಿ ಹಾಕು ಅಂತ. ಅವ್ರು ಮತ್ತೆ ಹಾಕ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ, ಸಿಂಪಲ್ಲಾಗಿ. ನನಗಂತೂ ತುಂಬಾ ಇಷ್ಟ ಆಯಿತು ಡಿಸೈನು. ಅವ್ರು ಹಾಕಿ ಮುಗಿಸಿದ್ರು. ಈಗ ಎಲ್ಲರೂ ಬಂದಿದ್ದಾರೆ, ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದಾರೆ ನಮ್ಮಕ್ಕ.
ಟುಡೇ ನನಗೆ ಟೆನ್ ಇಯರ್ಸ್ ಬ್ಯಾಕ್ ನಾವು ಹಳೆ ಮನೆಗೆ ಬಂದಾಗ ಪೂಜೆ ಮಾಡಿದ್ದು ನೆನಪಾಗ್ತಾ ಇದೆ. ಟೆನ್ ಇಯರ್ಸ್ ಬ್ಯಾಕ್ ನಾವು ಚೇಂಜ್ ಮಾಡಿದ್ದಿದ್ದು. ಬ್ಯಾಂಗ್ಳೂರಿಗೆ ಬಂದಾಗಿಂದ ಒಂದೇ ಮನೆಯಲ್ಲೇ ಇದ್ವಿ. ಆ ಮನೆ ತುಂಬಾ ಚೆನ್ನಾಗಿತ್ತು. ಬಟ್ ಈಗ ಚೇಂಜ್ ಮಾಡೋ ಟೈಮ್ ಬಂತು, ಹಾಗಾಗಿ ಚೇಂಜ್ ಮಾಡಿಬಿಟ್ವಿ. ಕಾಯಿ ಒಡೆದು ಪೂಜೆ ಮಾಡ್ತಾ ಇದ್ದಾಳೆ. ಈಗ ಮಂಗಳಾರತಿ ಮಾಡ್ತಾ ಇದ್ದಾಳೆ. ಎಲ್ಲರೂ ಕೂತಿದ್ದಾರೆ. ನಮ್ಮ ಸ್ವೀಟಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಸುಮ್ಮನೆ ಕೂತಿದ್ದಾಳೆ. ಇಲ್ಲ ಅಂದಿದ್ರೆ ಅವಳು ಫುಲ್ ಎಂಜಾಯ್ ಮಾಡ್ತಿದ್ಲಿಲ್ಲಿ. ಆಟ ಆಡೋದೇ ದೊಡ್ಡ ಕೆಲಸ ಅವಳಿಗೆ. ಈಗ ಬಾಗಿಲಿಗೆ ಕೂಡ ದೀಪ ಬೆಳಗ್ತಾ ಇದ್ದಾಳೆ ಪೂಜೆ ಮಾಡಿ. ನಮ್ಮ ಮಿಲ್ಕಿ ನೋಡಿ ಎಷ್ಟು ಡೀಪಾಗಿ ನೋಡ್ತಾ ಇದ್ದಾಳೆ. ದೇವ್ರ ಮನೇಲಿ ಪೂಜೆ ಮಾಡಿದ್ದೆಲ್ಲನೂ ಮುಗೀತು. ಈಗ ಹಾಲು ಉಕ್ಸೋ ಪ್ರೋಗ್ರಾಮ್ ಅಲ್ವಾ, ಅದರಿಂದ ಕಿಚನಲ್ಲಿ ಗ್ಯಾಸ್ ಹತ್ರನೂ ರಂಗೋಲಿನ ಹಾಕಿ ಅರಶಿನ ಕುಂಕುಮ, ಎಲೆ ಅಡಿಕೆ, ಹೂವು ಇಟ್ಟು ಇಲ್ಲಿ ಕೂಡ ರೆಡಿ ಮಾಡ್ತಿದ್ದಾರೆ ಪೂಜೆಗೆ. ನಮ್ಮ ಇಲ್ಲಿಗೆ ಕೆಳಗಡೆ ಬಿಟ್ಟರೆ ಸಾಕು, ಬರೀ ನಡಿಬೇಕಂತಲೇ ಹೋಗ್ತಾ ಇರ್ತಾಳೆ. ಬಟ್ ಅವಳಿಗೆ ಇನ್ನೂ ಬರಲ್ಲ. ಅವಳು ನಡೆಯೋದು ನೋಡಿದ್ರೇ ಒಂದು ರೇಂಜಲ್ಲಿ ನಗು ಬರುತ್ತೆ, ಅಷ್ಟು ಖುಷಿಯಿಂದ ನಡೀತಾಳೆ ಅವಳು. ಈ ಕಡೆ ಹಾಲನ್ನ ಇಟ್ಟು ಇಲ್ಲಿ ಕೂಡ ತೆಂಗಿನಕಾಯಿ ಹೊಡೆದು ಪೂಜೆ ಮಾಡ್ತಾಯಿದ್ದೀವಿ. ಈಗ ಸ್ಟವ್ ಆನ್ ಮಾಡ್ತಾ ಇದ್ದಾಳೆ. ಈ ಫಂಕ್ಷನ್ಗೆ ನಮ್ಮ ದೊಡ್ಡ ಮಾವ ಅವರೊಬ್ಬರು ಮಿಸ್ಸಿಂಗು, ಅವ್ರು ಬರೋಕ್ಕಾಗಿಲ್ಲ. ನಾವು ಮಾಡಿದ್ದು ಸಿಂಪಲ್ಲಾಗೇ, ಯಾರಿಗೂ ಹೇಳಿಲ್ಲ. ನಾವಿಲ್ಲಿ ಬ್ಯಾಂಗ್ಳೂರಲ್ಲಿ ನಿಯರ್ ಇರೋರು ಮಾತ್ರನೇ ಬಂದು ಇದು ಮಾಡ್ತಾಯಿದ್ದೀವಿ. ಹಾಗೆ ಊರಿಂದ ನಮ್ಮ ಮಮ್ಮಿ ಡ್ಯಾಡಿ ಬಂದಿರೋದು ಅಷ್ಟೇ. ಹಾಲು ಇಷ್ಟೊಂದು ಇಟ್ಟಿದ್ದಾರೆ, ಆದರೂ ಸ್ವಲ್ಪ ಕಡಿಮೆ ಆಯ್ತೇನೋ ಅಂತ ಮಾತಾಡ್ತಿದ್ರು. ಬಟ್ ಅಷ್ಟೇ ಸರಿ ಹೋಯಿತು.
ಹಾಲು ಇಟ್ಟಿದ್ದು ಒಂದು ಹತ್ತು ನಿಮಿಷಕ್ಕೇ ಉಕ್ತಾ ಇದೆ. ಎಷ್ಟು ಚೆನ್ನಾಗಿ ಉಕ್ತಾ ಇದೆ ನೋಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ಅದು ಮೂರು ಸರಿ ಉಕ್ಕಿಸ್ಬೇಕು ಅಂತ ಹೇಳಿ ಮೂರು ಸರಿ ಮತ್ತೆ ಉಕ್ಕಿಸಿದ್ರು. ಹಾಗೆ ಉಕ್ಸ್ತಾ ಇರೋ ಹಾಲಿಗೆ ಸಕ್ಕರೆನ ಹಾಕ್ತಾ ಇದ್ದಾರೆ ಒಬ್ಬೊಬ್ಬರೇ. ಅವಳು ಹಾಕಿದ್ಲು, ಮತ್ತು ನಾನು ಹಾಕಿದೆ, ನಮ್ಮ ಡ್ಯಾಡಿ. ಇಷ್ಟು ಜನದ್ದು ಮಾತ್ರನೇ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿದ್ದು, ಬೇರೆ ಎಲ್ಲಾರ್ದು ವೀಡಿಯೋ ಮಾಡೋಕ್ಕಾಗಿಲ್ಲ. ಈಗ ಹಾಲು ಉಕ್ಸೋ ಪ್ರೋಗ್ರಾಮೂ ಮುಗೀತು. ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾಳೆ. ನಮ್ಮ ಅಜ್ಜಿಗೆ, ನಮ್ಮಮ್ಮಗೆ ಮತ್ತು ನಮ್ಮ ಅತ್ತಿಗೆ ಇದ್ದಾರಲ್ವ ಅವ್ರಿಗೆ, ನಮ್ಮ ಚಿಕ್ಕಮ್ಮ ಎಲ್ರಿಗೂ ಅರಿಶಿನ ಕುಂಕುಮ ಕೊಡ್ತಾಯಿದ್ಲು. ಈಗ ಅವಳಿಗೆ ಕೂಡ ನಮ್ಮ ಮಮ್ಮಿ ಅರಿಶಿನ ಕುಂಕುಮ ಕೊಡ್ತಾಯಿದ್ರು. ಅರಿಶಿನ ಕುಂಕುಮ ಎಲ್ಲ ಕೊಟ್ಟಾದಮೇಲೆ ಹಾಲು ಆವಾಗಲೇ ಉಗ್ಸಿದ್ವಲ್ವ, ಅದೇ ಹಾಲಿಗೆ ಸ್ವಲ್ಪ ಬಾದಾಮ್ ಪೌಡರ್ ಮತ್ತು ಸಕ್ಕರೆನ ಹಾಕಿ ಕಾಯಿಸಿ ಎಲ್ಲರಿಗೂ ಕೊಟ್ವಿ. ಎಲ್ಲರೂ ಕೂತ್ಕೊಂಡು ಕುಡಿತಾಯಿದ್ರು. ಬೆಳಗ್ಗೆಯಿಂದ ಯಾರೂ ಊಟ ಮಾಡಿರಲಿಲ್ಲ, ಎಲ್ಲರೂ ಹಾಗೇ ಬಂದಿದ್ದರು. ಇಷ್ಟೊತ್ತಿಗಾಗಲೇ ಎಲ್ಲರಿಗೂ ಹೊಟ್ಟೆ ಹಸಿತಾ ಇರುತ್ತೆ ನನ್ನ ಪ್ರಕಾರ. ಟೈಮ್ ಆಗಲೇ ಟೆನ್ ತರ್ಟಿ ಆಗೋಗಿದೆ. ಈಗ ಊಟ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಚಿಕ್ಕಮ್ಮ ತರಕಾರಿನೆಲ್ಲನೂ ಫಾಸ್ಟ್ ಫಾಸ್ಟಾಗಿ ಕಟ್ ಮಾಡಿ ರೆಡಿ ಮಾಡ್ತಿದ್ರು, ಬೇಳೆ ಸಾಂಬಾರು ಮಾಡೋಣ ಅಂತ. ಈ ಕಡೆ ನಮ್ಮ ಮಮ್ಮಿ ಪಾಯಸ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ರು. ಎಲ್ಲ ಸಾಮಾನುಗಳು ಹಾಲಲ್ಲೇ ಕೆಳಗಡೆನೇ ಇಟ್ಬಿಟ್ಟಿದ್ದಾರೆ. ಮೆಸ್ಸಿ ಮೆಸ್ಸಿಯಾಗಿ ಕಾಣ್ತಿದೆ, ಬೇಜಾರು ಮಾಡ್ಕೋಬೇಡಿ, ಫಸ್ಟ್ ಡೇ ಅಲ್ವಾ, ಸೊ ಹಾಗೇ ಇದೆ. ಶಾವಿಗೆನ ಬೇಯಿಸಿ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಈ ಕಡೆ ಸಾಂಬಾರಿಗೆ ಹಾಕಿಟ್ಬಿಟ್ರು, ಮತ್ತೊಂದು ಕಡೆ ಪಾಯಸಕ್ಕೆ ಇಡ್ತಾ ಇದ್ದಾರೆ.
ಪಾಯಸ ಆಲ್ಮೋಸ್ಟ್ ಮುಗಿಯೋ ಸ್ಟೇಜ್ಗೆ ಬಂದುಬಿಡ್ತು. ಸ್ವಲ್ಪ ಬಾದಾಮ್ ಪೌಡರ್ ಹಾಕಿ ಮತ್ತು ಸ್ವಲ್ಪ ಕೊಬ್ಬರಿನ ಹಾಕಿ ಗಾರ್ನಿಷ್ ಮಾಡಿಕೊಂಡ್ರೆ ಮುಗಿಯುತ್ತೆ. ಎಲ್ಲನೂ ಕಂಪ್ಲೀಟ್ ಆಗಿದೆ. ಹಾಗೆ ಸಾಂಬಾರು ಕೂಡ ಒಂದು ವಿಜಿಲ್ ಬಂದಾಗಿದೆ. ಪಾಯಸ ರೆಡಿ ಆಯಿತು. ಈಗ ಸಾಂಬಾರು ಒಂದು ವಿಜಿಲ್ ಬಂತಲ್ವ, ಅದಕ್ಕೆ ಒಗ್ಗರಣೆನ ಮಾಡ್ಕೋತಾ ಇದ್ದಾರೆ. ಸಾಂಬಾರು ಕೂಡ ರೆಡಿ ಆಗೋಯ್ತು. ಬಿಸಿ ಬಿಸಿ ಬೇಳೆ ಸಾಂಬಾರು ಮತ್ತು ರೈಸ್ನ ಕೂಡ ಪ್ರಿಪೇರ್ ಮಾಡಿದರು. ನಾವು ಬೇರೆ ಎಕ್ಸ್ಟ್ರಾ ಐಟಮ್ಸ್ ಏನೂ ಮಾಡೋಕ್ಕೋಗಿಲ್ಲ, ಬರೀ ಅನ್ನ ಸಾಂಬಾರು ಮತ್ತು ಪಾಯಸನ ಮಾಡಿದ್ವಿ ಅಷ್ಟೇ. Because ಯಾಕಂದರೆ ಮತ್ತೆ ಶಿಫ್ಟಿಂಗ್ ಎಲ್ಲ ಇರುತ್ತಲ್ಲ, ಎಲ್ಲ ಇಲ್ಲೇ ಅಡುಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಶಿಫ್ಟಿಂಗೇ ಲೇಟಾಗೋಗುತ್ತೆ ಅಂತ ಹೇಳಿ ಅಷ್ಟನ್ನು ಮಾತ್ರ ಪ್ರಿಪೇರ್ ಮಾಡಿದ್ವಿ. ಎಲ್ರಿಗೂ ಬಡಿಸ್ತಾ ಇದ್ದಾರೆ, ಈಗ ತಿಂತಾ ಇದ್ದಾರೆ. ನಮ್ಮ ಡ್ಯಾಡಿ, ನಮ್ಮ ಮಾವ, ನಮ್ಮ ಧನು, ಹಾಗೆ ನಮ್ಮ ತಾತ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ನಿಮ್ಗೆ ಯಾರಿಗೆಲ್ಲ ಬಾಳೆ ಎಲೆಯಲ್ಲಿ ಊಟ ಮಾಡೋಕ್ಕೆ ಇಷ್ಟ ಕಾಮೆಂಟ್ ಮಾಡಿ. ಹಾಗೆ ನಾವು ಕೂಡ ಊಟ ಮಾಡ್ತಿದ್ವಿ. ತುಂಬಾ ಲೇಟಾಗೋಗಿತ್ತು, ಒಂದು ಲೆವೆನ್ ತರ್ಟಿ ಟು ಟ್ವೆಲ್ ಆಗಿತ್ತು. ಎಲ್ಲರೂ ಸ್ವಲ್ಪ ಬೇಗ ಬೇಗನೆ ಊಟ ಮಾಡಿದ್ವಿ, ಯಾಕಂದರೆ ಹಳೆ ಮನೆಗೆ ಹೋಗ್ಬೇಕೀಗ ಶಿಫ್ಟಿಂಗ್ಗೆ. ಆಚೆ ಬಂದು ನಿಂತಿದ್ವಿ. ನಮ್ಮ ಮಿಲ್ಲಿ ಅಳ್ತಾ ಇದ್ದರೆ ಅವಳಿಗೆ ಆಡಿಸ್ತಾ ಇದ್ದೆ. ಹಾಗೆ ಈಗ ಎಲ್ಲನೂ ಪ್ಯಾಕ್ ಮಾಡ್ಕೊಂಡು ಬರೋಕ್ಕೆ ಹೋಗಬೇಕು, ಹಳೆ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು ಒನ್ ಅವರ್ ಆಗುತ್ತೆ. ನಾನು ಪ್ಯಾಕಿಂಗ್ದೆಲ್ಲನೂ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, because ನಮ್ಮ ಮಿಲ್ಲಿ ಅಳ್ತಾ ಇದ್ಲು, ಅವಳು ನೋಡ್ಕೊಳ್ಳೋದ್ರಲ್ಲೇ ಟೈಮೆಲ್ಲ ಹೋಯಿತು. ಎಲ್ಲನೂ ಪ್ಯಾಕ್ ಮಾಡಿ ಶಿಫ್ಟ್ ಮಾಡ್ತಾಯಿದ್ರು. ನಾವು ಪ್ಯಾಕ್ ಮಾಡೋಕ್ಕೆ ಮತ್ತು ಶಿಫ್ಟ್ ಮಾಡೋಕ್ಕೆ ಬೇರೆ ಯಾರಿಗೂ ಏನೂ ಹೇಳಿ ಕರೆಸಿರಲಿಲ್ಲ. ಫ್ಯಾಮಿಲಿ ಮೆಂಬರ್ಸು, ಫ್ರೆಂಡ್ಸು, ಗೊತ್ತಿರೋರು ಬಂದು ಶಿಫ್ಟ್ ಮಾಡಿಕೊಟ್ರು, ತುಂಬಾ ಹೆಲ್ಪ್ ಮಾಡಿದ್ರು. ಒಂದು ಮುಕ್ಕಾಲು ಭಾಗ ಪ್ಯಾಕಿಂಗ್ನ ಮಾಡಿದ್ವಿ, ಬಟ್ ಲಾಸ್ಟ್ ಮಿನಿಟಲ್ಲಿ ಮಳೆ ಸ್ಟಾರ್ಟ್ ಆಗೋಯಿತು. ಅದು ಫುಲ್ ಜೋರಾಗೇ ಬಂದುಬಿಡ್ತು ಮಳೆ. ಅಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಮಳೆ ಎಲ್ಲ ನಿಂತಾದಮೇಲೆ ಶಿಫ್ಟ್ ಮಾಡ್ಕೊಂಡು ಬಂದ್ವಿ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದೀರಾ ಅಂದರೆ ಆಲ್ಮೋಸ್ಟ್ ನಿಮ್ಗೆ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. Thank you all.